ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಅನಿವಾಸಿ ಭಾರತೀಯರು, ನಿಮಗೆ ಅವರ ನೆನಪಿರಬಹುದು. ಮೋದಿಯವರು ಪ್ರಧಾನಿ ಆದ ಮೇಲೆ ಈ ಇಂಡಿಯನ್ ಡಯಾಸ್ಪೊರಾ ಏನಿದೆ, ಮೋದಿಯವರು ಹೋದ ಹೋದಲ್ಲಿ ಕಾರ್ಯಕ್ರಮಗಳನ್ನು ವ್ಯವಸ್ಥೆ ಮಾಡಿದ್ದು. ಅಮೇರಿಕಕ್ಕೆ ಹೋದಾಗ ಅಲ್ಲಿ ಟ್ರಂಪ್ ಮತ್ತು ಮೋದಿಯವರ ಸಂಬಂಧದ ಬಗ್ಗೆ ಅದಕ್ಕೆ ಅದ್ಭುತವಾದ ಈವೆಂಟ್ಗಳನ್ನು ಮಾಡಿದವರು. ನೀವು ವಿಶ್ವದ ಎಲ್ಲೇ ಹೋಗಲಿ ಅಲ್ಲಿ ಭಾರತೀಯರಿದ್ದಾರೆ. ಆ ಭಾರತೀಯರು ಮತ್ತು ಬಹಳ ಅವರಿಗೆ ದೇಶಪ್ರೇಮಿಗಳು ಅಂತ. ಅವರು ದೇಶಪ್ರೇಮ ಅಂತ ಇಂಥದ್ದಲ್ಲ. ಮೋದಿ ವಾಷಿಂಗ್ಟನ್ಗೆ ಹೋದಾಗ, ನ್ಯೂಯಾರ್ಕ್ ಹೋದಾಗ ಅಲ್ಲಿ ಸಾವಿರಗಟ್ಟಲೆ ಜನಗಳು ಬಂದುಬಿಟ್ಟು ಭಾರತದ ಅಭಿಮಾನವನ್ನು, ಪ್ರೀತಿಯನ್ನು ವ್ಯಕ್ತಪಡಿಸಿದರು. ಅದನ್ನು ನೋಡಿ ಭಾರತೀಯರಾದ ನಾವು ಇಲ್ಲಿರುವವರಿಗೆ ಹೆಮ್ಮೆ, ಎಷ್ಟು ಪ್ರೀತಿ ಇವರಿಗೆ ನಮ್ಮ ದೇಶದ ಬಗ್ಗೆ ಅಂತ ಅಲ್ವಾ. ಸೊ ಈಗ ನಾನು ಅವರ ಪ್ರಸ್ತಾಪ ಮಾಡೋದಕ್ಕೊಂದು ಕಾರಣ ಇದೆ. ಈಗ ಇತ್ತೀಚೆಗೆ ಒಂದು ಸಮೀಕ್ಷೆ ಮಾಡಿದ್ದು ಬಂತು. ಆ ಸಮೀಕ್ಷೆಯ ಪ್ರಕಾರ ಈ ಅನಿವಾಸಿ ಭಾರತೀಯರು ಭಾರತಕ್ಕೆ ಹಿಂತಿರುಗುವ ಕುರಿತು ಯೋಚನೆಯನ್ನು ಮಾಡ್ತಾ ಇಲ್ಲ, ನಾವು ಭಾರತಕ್ಕೆ ಬರೋದು ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ನೈಂಟಿ ನೈನ್ ಪರ್ಸೆಂಟ್ ಸಮೀಕ್ಷಾ ವರದಿ ತಿಳಿಸುತ್ತೆ. ಯಾಕೆ ನೀವು ಬರೋಕ್ಕೆ ಸಿದ್ಧರಿಲ್ಲ ಅನ್ನೋದಕ್ಕೂ ಅವ್ರು ಕಾರಣವನ್ನು ಕೊಟ್ಟಿದ್ದಾರೆ. ಒಂದನೇದು, ಭಾರತದಲ್ಲಿ ಮಹಿಳೆಯರ ಸುರಕ್ಷತೆ ಏನಿದೆ ಅದು ಅಪಾಯದಲ್ಲಿದೆ. ಹೀಗೆ ನಾಲ್ಕಾರು ಅಂಶಗಳನ್ನ ಪಟ್ಟಿ ಮಾಡಿದ್ದಾರೆ. ಈಗ ನನ್ನ ಮೂಲಭೂತವಾದ ಪ್ರಶ್ನೆ, ನೀವು ಅಮೇರಿಕಾದ ನೆಲದಲ್ಲಿ ಇದ್ಬಿಟ್ಟು ದೇಶ ಪ್ರೇಮವನ್ನು ವ್ಯಕ್ತಪಡಿಸುವವರು, ಮೋದಿಜಿಯವರ ಮೆರವಣಿಗೆ ಮಾಡ್ತಾ ಇರುವವರು, ವಿಶ್ವಗುರು ಅಂತ ಹೇಳ್ತಾ ಇರುವವರು, ಮೋದಿಜಿ ಪ್ರಧಾನಿಯಾಗಿರುವ ನಮ್ಮ ದೇಶಕ್ಕೆ ಯಾಕೆ ಹಿಂತಿರುಗಲ್ಲ? ಪ್ರಶ್ನೆ ಕೇಳಬೇಕಲ್ವ, ಯಾಕೆ ಹಿಂತಿರುಗಲ್ಲ? ನೀವು ಬಂದು ದೇಶವನ್ನು ಯಾಕೆ ಕಟ್ಟುವ ಕೆಲಸ ಮಾಡಲ್ಲ? ನೀವು ಹೇಳುವ ವಿಚಾರ ಎಷ್ಟರ ಮಟ್ಟಿಗೆ ಸರಿ? ಈ ಪ್ರಶ್ನೆಗಳಿವೆ. ಸೊ ಮೊದಲನೇದಾಗಿ ಭಾರತದಲ್ಲಿ ಮಹಿಳಾ ಸುರಕ್ಷತೆ ಏನಿದೆ, ಎಸ್, ನೀವು ಪ್ರಶ್ನೆ ಎತ್ತುವುದು ತಪ್ಪು ಅಂತ ಹೇಳಲಾರೆ. ಮಹಿಳಾ ಸುರಕ್ಷತೆಗೆ ಸಂಬಂಧಪಟ್ಟ ಹಾಗೆ, ಜಾತೀಯತೆ ಕೋಮುವಾದಕ್ಕೆ ಸಂಬಂಧಪಟ್ಟ ಹಾಗೆ, ಯು ಸಿ ಸದಾ ಒಂದು ಅಶಾಂತಿ ಅನ್ನುವುದು ಈ ದೇಶದೊಳಗಿದ್ದೇ ಇರುತ್ತೆ. ನಾವು ಸದಾ ಚರ್ಚೆ ಮಾಡುವುದು ಯಾವುದನ್ನು? ಹಿಂದೂ ಮುಸ್ಲಿಂ ಗಲಾಟೆಗಳು, ಅಲ್ಪಸಂಖ್ಯಾತರ ಟಾರ್ಗೆಟ್ಟು. ಅದು ಬಿಟ್ಟರೆ ನಾವು ಇಡೀ ವರ್ಷ ನಾವು ಮಾಡ್ತಾ ಇರೋದೇನು ಅಂತಂದರೆ, ಒಂದು ದಿವಸ ಗಂಗಾ ಸ್ನಾನ, ಇನ್ನೊಂದು ದಿವಸ ತುಂಗಾ ಸ್ನಾನ, ಮತ್ತೊಂದು ದಿವಸ ಮತ್ತೊಂದು ಸ್ನಾನ, ಇನ್ನೊಂದು ದಿವಸ ಇನ್ನೊಂದು ಸ್ನಾನ. ಅದು ಬಿಟ್ಟರೆ ಒಂದು ದೇವಸ್ಥಾನದ ನಿರ್ಮಾಣ, ಅಲ್ಲೊಂದು ಮೂರ್ತಿ ಪ್ರತಿಮೆ. ಇದೇ ಈ ದೇಶದಲ್ಲಿ ನಡೆಯೋದು, ಇದು ಮೀರಿ ಬೇರೆ ಏನೂ ನಡೆಯಲ್ಲ. ಇದನ್ನು ನೀವು ಅಮೇರಿಕಾ ನೆಲದಲ್ಲಿ ಕುಳಿತುಕೊಂಡು ಇದನ್ನೆಲ್ಲ ಶ್ಲಾಘಿಸುವವರು ಅಲ್ಲಿ ಧರ್ಮ ನಮ್ಮದು ಅಂತ ಹೇಳುವವರು, ಬಿ ಜೆ ಪಿ ಧ್ವಜವನ್ನು ಹಾರಿಸುವವರು, ಅದೇ ಕೆಲಸವನ್ನು ಇಲ್ಲಿ ಮಾಡುವವರನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾಕೆ ತಾವು ಇಲ್ಲಿ ಬರಬಾರ್ದು? ಯಾಕೆ ಯಾಕೆ ಈ ಡಬಲ್ ಸ್ಟ್ಯಾಂಡರ್ಡು? ಅನಿವಾಸಿ ಭಾರತೀಯರದ್ದು ಡಬಲ್ ಸ್ಟ್ಯಾಂಡರ್ಡ್ ಯಾಕೆ? ಸೊ ನೀವು ಅಲ್ಲಿದ್ದಾಗ ಫೈನ್, ಭಾರತದಲ್ಲಿ ಮಹಿಳಾ ಸುರ ಸುರಕ್ಷತೆ ಇಲ್ಲ ಅಂತಂದರೆ ಅದರ ಗಟ್ಟಿ ಧ್ವನಿಯನ್ನು ಮೊದಲೇ ಹೇಳಬೇಕು. ಇಂಡಿಯನ್ ಡೈಸ್ಪೊರಾ ಅಂದ್ಬಿಟ್ಟು ಯಾವುದೋ ಒಬ್ಬ ನಾಯಕರನ್ನ ದೇಶಕ್ಕಿಂತ ದೊಡ್ಡವರು ಎಂದು ಪ್ರತಿಬಿಂಬಿಸುವ ನೀವು, ಆ ನಾಯಕರು ಇಲ್ಲಿ ಏನು ಮಾಡ್ತಿದ್ದಾರೆ, ಯಾವುದ್ರ ಬಗ್ಗೆ ಅವರ ಎಜೆಂಡಾ ಏನಿದೆ ಅನ್ನೋದನ್ನು ನೀವು ಯಾಕೆ ಬಹಿರಂಗವಾಗಿ ಹೇಳ್ತಾ ಇಲ್ಲ ಅಲ್ವಾ? ಬಹಳ ಮುಖ್ಯವಾದ ಪ್ರಶ್ನೆ ಇದು ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಒಂದು ಹುಸಿ ಮತ್ತು ಭ್ರಮೆಯನ್ನು ಸೃಷ್ಟಿಸಲಾಗ್ತಾ ಇದೆ. ಅದರ ಜೊತೆ ಗಂಭೀರವಾಗಿ ನೋಡೋದಿದ್ರೆ, ಹುಸಿ ವಿದೇಶಗಳಲ್ಲಿರುವ ಅನಿವಾಸಿ ಭಾರತೀಯರು ಭಾರತಕ್ಕೆ ಬರುವುದಕ್ಕೆ ಹಿಂದೇಟು ಹಾಕ್ತಿದ್ದಾರಲ್ಲ, ಅದಕ್ಕೆ ಜವಾಬ್ದಾರರು ಯಾರು? ಹಾಗೆ ನೋಡಿದರೆ ವಿಕಸಿತ ಭಾರತ್ ಅಂತ ಮಾತನಾಡುವವರು ಇದುವರೆಗೆ ಎರಡು ಸಾವಿರದ ಹದಿನಾಲ್ಕರಿಂದ ಇದುವರೆಗೆ ಮಾಡಿದ್ದೇವೆ. ಅವರ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ವಾತಂತ್ರ್ಯ ಬಂದಿದೆ ಬಿ ಜೆ ಪಿ ಅವರ ಪ್ರಕಾರ. ಅದ್ಯಾವುದೋ ಚಿತ್ರನಟಿ ಯಾರೋ ಒಬ್ಬಳಿದಾಳಲ್ಲ, ಅವರು ಎಂ ಪಿ ಮಾಡಿದ್ದಾರೆ ಮೋದಿ ಸಾಹೇಬರು, ಮೋದಿಗೆ ತುಂಬ ಆಪ್ತೆ. ಅವಳ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ವಾತಂತ್ರ್ಯ ಬಂದಿದೆ. ಅಂದರೆ ಸ್ವಾತಂತ್ರ್ಯ ಬಂದು ಹನ್ನೊಂದು ವರ್ಷ ಆಯಿತು ಅವ್ರ ಪ್ರಕಾರ. ಹನ್ನೊಂದು ವರ್ಷದಲ್ಲಿ ಏನು ಕಡ್ದು ಕಟ್ಟೆ ಹಾಕಿದ್ದೀರಿ ನೀವು? ರಾಮ ಮಂದಿರ ಕಟ್ಟಿದ್ದನ್ನು ಹೇಳ್ತೀರೋ, ಅಥವಾ ಆಯಾ ತೀರ್ಥಕ್ಷೇತ್ರಗಳಿಗೆ ಪ್ರವಾಸ ಮಾಡಿ ಅವ್ರದ್ದು ಪ್ರಧಾನಿ ಕೆಲಸವಾ? ಏನು ಮಾಡಿದ್ದು? ಎಷ್ಟು ವಿಶ್ವವಿದ್ಯಾಲಯಗಳನ್ನು ತಾವು ಸ್ಥಾಪನೆ ಮಾಡಿದ್ರಿ? ಎಷ್ಟು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ರಿ? ಆರೋಗ್ಯ ಕ್ಷೇತ್ರ ಎಷ್ಟರ ಮಟ್ಟಿಗೆ ವಿಸ್ತರಣೆಯಾಗಿದೆ? ಎಲ್ಲೆಲ್ಲಿ ಆಸ್ಪತ್ರೆಯ ಸೌಲಭ್ಯ ಇಲ್ಲವೋ ಅಲ್ಲಿ ಆಸ್ಪತ್ರೆಗಳನ್ನು ನಿರ್ಮಿಸಿದ್ದೀರಾ ತಾವು? ಏನು ಮಾಡಿದ್ದೀರಿ? ಅದರಂತೆ ಶಿಕ್ಷಣ ಕ್ಷೇತ್ರಕ್ಕೆ ಬಂದರೆ ಶಿಕ್ಷಣ ಪಠ್ಯಕ್ರಮವನ್ನು ಬದಲಿಸುವಂಥ ಅಪಾಯಕಾರಿಯಾದ ಕಾರ್ಯಕ್ಕೆ ತಾವು ಇಳಿದಿದ್ದೀರಿ. ಏನು ರಾಷ್ಟ್ರೀಯ ಶಿಕ್ಷಣ ನೀತಿ, ಅದರ ಅಪಾಯ ಯಾವುದು? ಇತಿಹಾಸವನ್ನು ತಿರುಚುವಂಥ ಕೆಲಸವನ್ನು ಪ್ರಾರಂಭ ಮಾಡಿ ಇಡೀ ಇಡೀ ದೇಶದಲ್ಲಿ ವಾತಾವರಣ ಯಾವ ರೀತಿ ಸೃಷ್ಟಿ ಮಾಡಿದ್ದೀರಿ? ಸೊ ನಾನು ನೋಡ್ತಾ ಇದ್ದೆ, ಸನ್ಮಾನ್ಯ ಗ್ರೇಟ್ ನಮ್ಮ HDKumarswamy ಅವರು, ಕೇಂದ್ರ ಸಚಿವರು, ಅವರೊಂದು ಪತ್ರ ಬರೆದಿದ್ದಾರೆ, ಎಲ್ಲ ಸ್ಕೂಲ್ಗಳಲ್ಲಿ ಸಿ ಭಗವದ್ಗೀತೆಯನ್ನು ಬೋಧಿಸಬೇಕು ಅಂತ. ಬಿಟ್ಬಿಡಿ, ಉಳಿದೆಲ್ಲ ಬಿಟ್ಬಿಡಿ, ರಾಮಾಯಣ ಮಹಾಭಾರತ ಭಗವದ್ಗೀತೆ ಮಾತ್ರ ಓದಲಿ ಮಕ್ಕಳು. ಅವರಿಗೆ ಸೈನ್ಸ್ ಬೇಡ, ಸಮಾಜ ವಿಜ್ಞಾನ ಬೇಡ, ಬಯಾಲಜಿ ಬೇಡ, ಮ್ಯಾಥಮೆಟಿಕ್ಸ್ ಬೇಡ, ಏನೂ ಬೇಡ. Everything you stop it. ಎಲ್ಲರೂ ಭಗವದ್ಗೀತೆ ಪಠಣ ಮಾಡಬೇಕು. ಭಗವದ್ಗೀತೆ, ಲಲಿತಾ ಸಹಸ್ರನಾಮ, ಆ ಹನುಮಂತಂದು ಯಾವುದೋ ಒಂದಿದೆ, ಹೌದಾ, ಹನುಮಂತನ ಭಜನೆ ಮಾಡ್ಕೊಂಡು ಕೂತ್ಕೊಳ್ಳಿ, ಮುಗಿಸಿ ದೇಶವನ್ನು. ಯಾಕೆ ಸುಮ್ಮನೆ? ಆಶ್ಚರ್ಯ ಆಗೋದು ಇಡೀ ಈ ನೋಡಿ, ಈ ಬಿ ಜೆ ಪಿಯ ಈ ಅಧಿಕಾರದ ವಲಯದೊಳಗೆ ಸಿಲುಕಿಕೊಂಡವರು ಸನ್ಮಾನ್ಯ ಕುಮಾರಸ್ವಾಮಿ ಅಂತವರು. ನಾನಿವತ್ತು ನೋಡ್ತಾ ಇದ್ದೆ, ಕುಮಾರಸ್ವಾಮಿ ಬಿ ಜೆ ಪಿಯ ತೆಕ್ಕೆಗೆ ಹೋಗೋದಕ್ಕಿಂತ ಮೊದಲು ಆಡಿರುವ ಮಾತುಗಳು, ಅವರು ಬಿ ಜೆ ಪಿಯನ್ನು ಟೀಕಿಸ್ತಾ ಇದ್ದ ರೀತಿ, ಇದೇ ಭಗವದ್ಗೀತೆ ಬಗ್ಗೆ ಅವರು ಆಡಿರುವ ಮಾತು, ಭಗವದ್ಗೀತೆ ಅನ್ನ ಕೊಡುತ್ತಾ ಏನು ಕೊಡುತ್ತೆ ಅಂತ ಹೇಳಿದವರು ಇವತ್ತು ಅವರೇನೆ ತಿರುಗಿ ಭಾಷಣ ಮಾಡ್ತಿದ್ದಾರೆ. ಅಂದರೆ ಇಸಿ ಎಂಥ ಸ್ಥಿತಿಯನ್ನು ನಿರ್ಮಿಸ್ತಿದ್ದೀರಿ ಅಂತ ಅಪಾಯಕಾರಿಯಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ. ನಾವು ಬಡತನದ ಬಗ್ಗೆ ಮಾತನಾಡುವುದನ್ನು ಬಿಟ್ಬಿಟ್ಟಿದ್ದೀವಿ, ಈಗ ಹಣದುಬ್ಬರದ ಬಗ್ಗೆ ಮಾತನಾಡುವುದನ್ನು ನಿಲ್ಲಿಸ್ಬಿಟ್ಟಿದ್ದೀವಿ, ಇಸಿ ನಿರುದ್ಯೋಗದ ಬಗ್ಗೆ ಚರ್ಚೆ ನಡೆಸುವುದನ್ನು ನಿಲ್ಲಿಸ್ಬಿಟ್ಟಿದ್ದೀವಿ. ಪ್ರತಿಕ್ಷಣ ನಾವು ಚರ್ಚೆ ಮಾಡುವ ವಿಚಾರಗಳು ಯಾವುದು? ಅದು ಹಿಂದೂ ಮುಸ್ಲಿಮರಿಗೆ ಸಂಬಂಧಪಟ್ಟಿರಬೇಕು. ಇಡೀ ಮಾಧ್ಯಮ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋದು, ಯಾರನ್ನಾರು ಹೇಗೆ ಟಾರ್ಗೆಟ್ ಮಾಡೋದು, ಏನು ಮಾಡೋದು, ಇದೇನೆ. ಅಲ್ಲಿ ಯಾರು ಯಾವುದೋ ಒಂದು ಸ್ಕೂಲ್ನಲ್ಲಿ ಸ್ಕೂಲ್ಗಳನ್ನ ಯಾವ ಹಂತಕ್ಕೆ ತಂದಿದ್ದೀರಿ ಅಂತ ಅಂದರೆ, ಯು ಸಿ ಮುಸ್ಲಿಂ ಹೆಣ್ಣುಮಕ್ಕಳು ಬುರ್ಕಾ ಇದನ್ನು ಆ ಸ್ಕ್ರ್ಯಾಪಿನ ಹಾಕೋ ಬರ್ತಾರೆ, ಅದರ ವಿರುದ್ಧ ಎಲ್ಲರೂ ಕೇಸರಿ ಶಾಲನ್ನು ಹಾಕ್ಕೊಂಡು ಬರ್ತಾರಂತೆ ಅಲ್ಲಿ ಒಂದು ಕಾಲೇಜಿನಲ್ಲಿ. ಆ ಮಾಡಿ ಕೇಸರಿ ಶಾಲ ಹಾಕೋ ಬನ್ನಿ, ಇನ್ನೊಂದು ಮಾಡಿ ತ್ರಿಶೂಲ ಹಿಡ್ಕೊ ಬನ್ನಿ, ಈ ದೇಶವನ್ನು ಎಷ್ಟರ ಮಟ್ಟಿಗೆ ನಾಶ ಮಾಡೋದಾಗುತ್ತೋ ಮಾಡಿ ಮುಗಿಸ್ಬಿಡಿ ಅಲ್ಲಾಗೆ. ತ್ರಿಶೂಲ ಹಿಡ್ಕೊ ಬನ್ನಿ, ತ್ರಿಶೂಲ ದೀಕ್ಷೆ ತಗೊಳ್ಳಿ ಅಲ್ವಾ. ಈಗ ನಮ್ಮ ಬಹುತೇಕ ನಮ್ಮ ಭಾರತೀಯ ದೇವರುಗಳಲ್ಲೆಲ್ಲ ಶಸ್ತ್ರಾಸ್ತ್ರಗಳೇ ಇವೆ, ತಗೊಳ್ಳಿ ಅದನ್ನ. ವಿಷ್ಣುವಿನ ಕೈಲಿರುವ ಶಸ್ತ್ರಾಸ್ತ್ರವನ್ನು ಎತ್ಕೊಳ್ಳಿ, ಶಿವನ ಕೈಲಿರುವ ಇದ್ದು ಎತ್ಕೊಳ್ಳಿ, ಎಷ್ಟೋ ಕೋಟಿ ಜನ ದೇವರಿಗೆ ಎತ್ಕೊಳ್ಳಿ, ಎಲ್ಲರಲ್ಲೂ ಇದೆಯಲ್ಲ, ಒಬ್ಬರ ಹತ್ರ ಗದೆ ಇದೆ, ಎಲ್ಲ ಎತ್ತಕ್ಕ ಬನ್ನಿ, ಅಷ್ಟು ತಗೊಂಡು ಕಾಲೇಜುಗಳಿಗೆ ಹೋಗಿ ಅದನ್ನು ಬೋಧಿಸಿ. ಅಂದರೆ ಎಂಥ ಜನಾಂಗವನ್ನು ರಾಜಕೀಯ ಕಾರಣಕ್ಕಾಗಿ ಸಿ ಈ ದೇಶದ ಭವಿಷ್ಯವನ್ನು ನಾಶಪಡಿಸುವಂಥದ್ದು ನಾಶಪಡಿಸುವಂಥದ್ದು ಹೇಳಿಕೊಳ್ಳುವುದಕ್ಕೆ ಇನ್ನೇನೂ ಉಳಿದೇ ಇಲ್ಲ ಅಂತ. ಆದರೆ ಈ ದೇಶದಲ್ಲಿ ಆ ಬಗ್ಗೆ ಚರ್ಚೆನೇ ನಡೀತಾ ಇಲ್ಲ, ಏನೂ ನಡೆಯಲ್ಲ. ಪ್ರಧಾನಿಯವರಂತೂ ಬಹುಮಟ್ಟಿಗೆ ಅವರು ಯು ಸಿ that ಛದ್ಮವೇಷ ಸ್ಪರ್ಧಿಗಳಾಗಿ ಕಾಣ್ತಾರೆ. ಬಟ್ಟೆ ಬದಲಿಸುವುದೇ ಅವ್ರ ಕಾಯಕ. ವಿದೇಶಾಂಗ ನೀತಿ ನಾಶ ಆಗೋಗ್ಬಿಟ್ಟಿದೆ. ಬಹಳ ಮುಖ್ಯವಾಗಿ ರಷ್ಯಾದ ಅಧ್ಯಕ್ಷರು ಪುಟಿನ್ ಅವರು ಬಂದಿದ್ದರು, ಹಲವಾರು ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು ಅಲ್ವಾ. ಏನಕ್ಕೆ ಸಹಿ ಹಾಕಿದ್ದೀರಿ ನೀವು?
ಅಲ್ವಾ? ಸೊ ಭಾಳ ಮುಖ್ಯವಾಗಿ ಶಸ್ತ್ರಾಸ್ತ್ರಗಳನ್ನು ಈ ದೇಶಕ್ಕೆ ತರಿಸಿಕೊಳ್ಳೋದ್ರ ಬಗ್ಗೆ ಮಾತನಾಡ್ತೀರಿ. ಈ ದೇಶದಿಂದ ಏನು ಕಳಿಸ್ತೀರಿ ನೀವು? ಅದು ಕುತೂಹಲಕರವಾದ್ದು. ನಾನು ಇನ್ನೊಂದು ವರದಿಯನ್ನು ನೋಡ್ತಾ ಇದ್ದೆ. ಸೊ ರಷ್ಯಾ ಅಧ್ಯಕ್ಷರು ಬಂದಂಥ ಸಂದರ್ಭದಲ್ಲಿ ಭಾರತ ಮತ್ತು ರಷ್ಯಾದ ನಡುವಿನ ಒಪ್ಪಂದದಲ್ಲಿ ರಾಮದೇವ್ ಅವರ ಪ್ರಾಡಕ್ಟನ್ನು ರಷ್ಯಾ ಕಳಿಸುವುದಕ್ಕೆ ಒಪ್ಪಂದಕ್ಕೆ ಸಹಿ ಮಾಡಲಾಯ್ತಂತೆ. ಈ ದೇಶದಿಂದ ಕಳಿಸೋದು ಏನು ಅಂತ ಎಲ್ಲಿವರೆಗೆ ಬಂದಿದೆ ಅಂದರೆ ರಾಮದೇವ್ ಅವರ ಪ್ರಾಡಕ್ಟ್ಗಳು. ಅವ್ರು ರಾಮದೇವ್ ಅವರು ನವಚೈತನ್ಯ ಬರೋದಕ್ಕೆ ಔಷಧಿಗಳನ್ನ ಕೊಡೋದು, ಮಕ್ಕಳಾಗೋದಕ್ಕೆ ಔಷಧಿಯನ್ನು ಕೊಡೋದು, ಮಕ್ಕಳಾಗದಿದ್ರೆ ಇನ್ನೊಂದು ಮಾಡೋದು. ಈ ರಾಮದೇವರವರು ಈ ವಸ್ತುಗಳನ್ನ ಏನು ನಾವು ರಫ್ತು ಮಾಡ್ತೀವಲ್ಲ, ಅದೇ ಗ್ರೇಟ್ ಅಂತ. ಅದರಿಂದಲೇ ಟ್ರೇಡ್ ಬ್ಯಾಲೆನ್ಸ್ ಕುಸಿತೋಗ್ಬಿಟ್ಟಿದೆ. ಯಾರು ಚರ್ಚೆನೆ ಮಾಡ್ತಾ ಇಲ್ಲ. ಅಂದರೆ ಟ್ರೇಡ್ ಬ್ಯಾಲೆನ್ಸ್ ಅಂದರೆ ನಾವು ವಿದೇಶಗಳಿಂದ ತರಿಸಿಕೊಳ್ಳುವ ವಸ್ತುವಿನ ಪ್ರಮಾಣವು ಮತ್ತು ನಾವು ಕಳಿಸುವ ಪ್ರಮಾಣಕ್ಕೂ ಒಂದು ಬ್ಯಾಲೆನ್ಸ್ ಇರಬೇಕಾಗುತ್ತೆ. ಟ್ರೇಡ್ ಬ್ಯಾಲೆನ್ಸ್ ಇಲ್ದಿದ್ದಿಲ್ದಿದ್ರೆ ಅಪಾಯಕಾರಿಯಾದದ್ದು. ಈಗ ಏನಾಗಿದೆ ಅಂತಂದರೆ ನಾವು ವಿದೇಶಗಳಿಂದ ತರಿಸಿಕೊಳ್ಳೋದು, ಫಾರ್ ಎಕ್ಸಾಂಪಲ್ ನೀವು ರಷ್ಯಾದಿಂದ ರಷ್ಯಾದಿಂದ ನಾವು ತರಿಸಿಕೊಳ್ಳುವಂಥ ಉತ್ಪನ್ನಗಳ ಇದೇನಿದೆ ಬಹುಮಟ್ಟಿಗೆ ಶಸ್ತ್ರಾಸ್ತ್ರಗಳು ಅದು ಇದು, ಅದರ ಪ್ರಮಾಣಕ್ಕೆ ಹೋಲಿಸಿದರೆ ನಾವು ಕಳಿಸಿಕೊಡೋದು ಏನೂ ಇಲ್ಲ. ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ಗೆ ಹೋಗೋಕ್ಕೂ ಆಗ್ತಾ ಇಲ್ಲ ನಮಗೆ, ಇಲ್ಲವೇ ಇಲ್ಲ. ಈ ಟ್ರೇಡ್ ಬ್ಯಾಲೆನ್ಸ್ ಏನಿದೆ ಇದು ಅಪಾಯಕಾರಿ ಹಂತಕ್ಕೆ ಬಂದು ನಿಂತಿದೆ. ಇನ್ನೊಂದು ಕಡೆ ರೂಪಾಯಿ ಮತ್ತು ಡಾಲರ್ ಎದುರು ಡಾಲರ್ ಎದುರು ಎಲ್ಲಿವರೆಗೆ ಬಂದು ಕೂತಿದೆ ಅಂತಂದರೆ ಈಗ ತೊಂಬತ್ತು ರೂಪಾಯಿ ಆಗಿದೆ, ನೈಂಟಿ ಆಗಿದೆ, ಹಂಡ್ರೆಡ್ ಆಗುತ್ತೆ ಅಂತ. ಅದಕ್ಕೆ ಈ ಭಕ್ತರುಗಳು ಮಾತನಾಡೋದು ಕೇಳಬೇಕು. ಏನು ಗೊತ್ತಾ, ಮೋದಿಜಿ ಮಾಡಿದ್ದು ಡಾಲರ್ ರೂಪಾಯಿ ಮೌಲ್ಯ ಕುಸಿತ ಆಗಿದ್ದು ಭಾಳ ಮುಖ್ಯ. ಯಾಕೆಂದರೆ ವಿದೇಶಿಗಳಲ್ಲಿ ಇರುವ ಜ ಅವರು ದುಡ್ಡು ಕಳಿಸ್ತಾರಲ್ಲ, ಅದರಿಂದ ಅವ್ರು ಒಂದು ಡಾಲರ್ ಕಳಿಸಿದರೆ ಕಾಂಗ್ರೆಸ್ ಇದ್ದಾಗ ಐವತ್ತೈದು ರೂಪಾಯಿ ಸಿಗ್ತಿತ್ತು, ಈಗ ಒಂದು ಡಾಲರ್ ಸಿಕ್ಕಿದರೆ ನೈಂಟಿ ರುಪೀಸು. ಅದು ಮೋದಿಜಿ. ಇನ್ನೇನಾಗುತ್ತೆ ಗೊತ್ತಾ, ಒಂದು ಡಾಲರಿಗೆ ಕೊಟ್ಟರೆ ಹಂಡ್ರೆಡ್ ಆದರೂ ನಮ್ಗೆ ಲಾಭ. ಯಾಕೆಂದರೆ ಆವಾಗ ವಿದೇಶದಿಂದ ನಮ್ಗೆ ಯಾರೋ ಬೇಕಾದರೂ ಒಂದು ಡಾಲರ್ ಕಳಿಸಿದ್ರೆ ನೂರು ರೂಪಾಯಿ ಸಿಗುತ್ತೆ. ಈ ರೀತಿ ಮಾತನಾಡುವ ಸ್ಥಿತಿ ಬಂದಿದೆ. ಅದಕ್ಕೂ ಮೊದಲು ಈ ಕರ್ನಾಟಕದಲ್ಲಿ ಹೆಂಗೆ ಪುಂಗ್ಲಿ ಪುಂಗ್ಲಿ ಗಿಂಗ್ಲಿ ಇಂಥವರೆಲ್ಲ ಮಾತನಾಡ್ತಾ ಇದ್ದರು. C T Ravi, P T Ravi ಇವರೆಲ್ಲ ಏನು ಅಂತಂದರೆ ಒಂದು ರೂಪಾಯಿಗೆ ಹದಿನೈದು ಡಾಲರ್ ಬರುತ್ತೆ, ಆ ಸ್ಥಿತಿ ಬಂದ್ಬಿಡುತ್ತೆ. ಯಾಕೆಂದರೆ ಮೋದಿಜಿ ಇದ್ದರೆ ಏನು ಬೇಕಾದ್ರೂ ಆಗುತ್ತೆ, ಮೋದಿಜಿ ವಿಶ್ವಗುರು ಅಂತಿದ್ರು. ಈಗ ವಿಶ್ವಗುರು ಈಗ ಮೊದಲ ಟರ್ಮಲ್ಲಿ ಇಡೀ ವಿಶ್ವಕ್ಕೆ ಸುತ್ತಾಡ್ತಾ ಇದ್ದವರು ಈಗ ಎಲ್ಲೂ ಸುತ್ತಾಡ್ತಾ ಇಲ್ಲ. ಮತ್ತು ರಾಜಕೀಯ ಯಾವ ಹಂತಕ್ಕೆ ಹೋಗಿದೆ ನೋಡಿ. ಪುಟಿನ್ ಬಂದಾಗ ಯು ಸಿ that ಔತಣಕೂಟ ವ್ಯವಸ್ಥೆ ಮಾಡಿದಾಗ You you see that Congress ಅಧ್ಯಕ್ಷರನ್ನು ಕರೆದಿಲ್ಲ, ಲೀಡರ್ ಆಫ್ ಅಪೋಸಿಷನ್ ಅವರನ್ನು ಕರೆದೆ, ಅಲ್ಲಿ ಆ ಶಶಿ ತರೂರನ್ನು ಕರೆಯಲಾಯಿತು. ಅಂದರೆ ನಿಮ್ಮ ಒಡಕಿನ ದುಷ್ಟ ರಾಜಕಾರಣ ಇದೆಯಲ್ಲ, ಅದನ್ನು ಯಾವ ರೀತಿ ಪ್ರತಿಪಕ್ಷವನ್ನು ಮುಗಿಸ್ಬೇಕು ಅಂತ ಗೌರವ. ಜನತಂತ್ರದಲ್ಲಿ ಅಪೋಸಿಷನ್ ಲೀಡರಿಗೆ ಗೌರವ ಇದೆ, ಅವ್ರನ್ನ ಸ್ಥಾನ ಇದೆ. ಯಾರಾದರೂ ವಿದೇಶಿ ಗಣ್ಯರು ಬಂದಾಗ ಔತಣಕೂಟ ವ್ಯವಸ್ಥೆ ಮಾಡಿದರೆ ಆ ಅಪೋಸಿಷನ್ ಲೀಡರ್ ಆಫ್ ಅಪೋಸಿಷನ್ನ ಕರೆದೇ ಕರೀತಾರೆ. ಅದು ಜನತಂತ್ರದ ಜೀವಾಳ ಅದು. ಆದರೆ ನೀವು ಲೀಡರ್ ಆಫ್ ಅಪೋಸಿಷನನ್ನು ಮತ್ತು ಪ್ರಮುಖ ಪ್ರತಿಪಕ್ಷದ ಅಧ್ಯಕ್ಷರನ್ನ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕರೆಯುವಷ್ಟು ಕೂಡ ನಿಮಗೆ ಜನತಾಂತ್ರಿಕ ಮೌಲ್ಯಗಳು ಇಲ್ಲವೇ ಇಲ್ವಲ್ಲ. ಜನತಂತ್ರ ಅನ್ನುವುದನ್ನು ನೀವು ನಾಶಪಡಿಸ್ತಾ ಇಲ್ವ, ನೀವು ಹಾಳು ಮಾಡ್ತಾ ಇಲ್ವಾ? ನೀವು ಸೃಷ್ಟಿಸಿರುವ ಭ್ರಮೆ, ಆ ಭ್ರಮೆಯ ಒಳಗೆ ಜನರನ್ನು ಇಟ್ಟು ಇಟ್ಟು ಸಮಾಜ, ಈ ಇಂಡಿಯಾ ಅನ್ನುವ ದೇಶ ಇದೆಯಲ್ಲ, ಅದನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ? We are going back. ಈಗ ಗೊತ್ತಾಗಲ್ಲ, ಇನ್ನು ಐವತ್ತು ವರ್ಷ ಹೋದ ವಿಕಸಿತ ಭಾರತ ಅಲ್ಲ, ಭಾರತ ಸ್ಥಿತಿ ಏನು ಬರುತ್ತೆ ಗೊತ್ತಾ? ಈ ಭಾರತದ ಒಳಗಡೆ ನೀವು ಕೂತ್ಕೊಂಡು ಈ ಉದ್ಯಮ ಏನು ಅಂತಂದರೆ, ನೀವು ಯು ಸಿ ಕುಂಕುಮ ತಯಾರು ಮಾಡೋರು ಅಷ್ಟೇ, ಅದ್ರ ಜೊತೆ ವಿಭೂತಿ ತಯಾರು ಮಾಡೋರು, ಮೇಲೆ ನಾಮ ಹಾಕೋರು, ಕೆಳಗೆ ನಾಮ ಹಾಕೋರು, ಇಂಥ ಉದ್ಯಮ ಮಾತ್ರ ಉಳ್ಕೊಳ್ಳುತ್ತೆ. ಉಳಿದೆಲ್ಲ ಉದ್ಯಮ ನಾಶ ಆಗಿ ನೆಲ ಕಚ್ಚಿ ಹೋಗ್ಬಿಡುತ್ತೆ. ಏನು ಯಾಕಂದರೆ ಇದ್ರ ಗಂಧಗಾಳಿನೂ ಇಲ್ಲ ನಿಮಗೆ, ಬೇರೆದು ಏನೂ ಗೊತ್ತೂ ಇಲ್ಲ ನಿಮಗೆ. ಧರ್ಮ ಮತ್ತು ರಾಜಕಾರಣವನ್ನು ಬೆರೆಸಿ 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 ಒಂದು ಕಡೆ ಧರ್ಮವನ್ನು ನಾಶಪಡಿಸ್ತೀರಿ, ಇನ್ನೊಂದು ಕಡೆ ರಾಜಕಾರಣವನ್ನು ನಾಶಪಡಿಸ್ತೀರಿ, ಎಲ್ಲವನ್ನು ಮಾಡ್ತಿದ್ದೀರಿ. ಅದು ಈಗ ನಾನು ಎತ್ತಿದ ಪ್ರಶ್ನೆ ಇದೆಯಲ್ಲ, ಅನಿವಾಸಿ ಭಾರತೀಯರು ಯಾರೂ ಭಾರತಕ್ಕೆ ಬರುವುದಕ್ಕೆ ಸಿದ್ಧರಿಲ್ಲ. ಇದು ಭಾರತಕ್ಕೆ ಮೋದಿಯವರ ಅಧಿಕಾರ ಇದೆ ಅಂದರೆ ಓಡೋಡಿ ಬಂದ್ಬಿಡ್ತಾರೆ ಅಂದ್ಕೊಂಡಿದ್ದೆ ನಾನು. ವಿದೇಶದಲ್ಲಿರುವ ಅನಿವಾಸಿ ಭಾರತೀಯರು ಎಲ್ಲ ಬಿಟ್ಟಾಕ್ಬಿಟ್ರು. ಮೋದಿಜಿಯವರ ಭಾರತ, ಮೋದಿಜಿ ನಾವು ವಿಕಸಿತ ಭಾರತ, ಮೂರನೇ ಆರ್ಥಿಕತೆ, ಎರಡನೇ ಆರ್ಥಿಕತೆ, ನಾವೇ ವಿಶ್ವಗುರು, ಬಂಡಲ್ ಬಡಾಯಿಗಳನ್ನು ಕೊಚ್ಚಿ ಕೊಚ್ಚಿ ಕೊಚ್ಕೊಂಡು ಹೋಗೋದು. ಯಾವನೂ ಬರೋಕ್ಕೆ ರೆಡಿ ಇಲ್ಲ. ಕರ್ಕೊಬನ್ನಿ ನೋಡೋಣ ವಿದೇಶದಲ್ಲಿರುವ ತಜ್ಞರುಗಳನ್ನು, ವಾಪಸ್ ಬರ್ತಾರ ಭಾರತಕ್ಕೆ? ಯಾರೂ ಬರಲ್ಲ. ಒಂದು ಕಡೆ ಪೊಲ್ಯೂಷನ್ನು, ಈ ದೆಹಲಿಯಲ್ಲಿ ಬದುಕಕ್ಕೆ ಸಾಧ್ಯ ಇಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಎನ್ವಿರಾನ್ಮೆಂಟ್ ನಾಶ ಆಗೋಗಿದೆ, ಮಳೆ ವ್ಯತ್ಯಾಸ ಆಗಿದೆ, ನದಿಗಳು ಇನ್ನೊಂದು ರೀತಿ ಆಗ್ತಾಯಿದೆ, ಪ್ರತಿಯೊಂದು ಆಗ್ತಾಯಿದೆ. ಅದು ಯಾವುದ್ರ ಬಗ್ಗೆ ನಾವು ಚರ್ಚೆ ಮಾಡದೆ ಬರೀ ರಾಮ ಭಜನೆ ಹನುಮಂತ ಭಜನೆಯಲ್ಲಿ ಜೀವನ ಕಳಿತೀವಲ್ವ ನೀವು ಭಜನೆ ಮಾಡ್ತಾ. ಇದು ಭಜನೆ ರಾಷ್ಟ್ರ ಆಗೋಗ್ತಾ ಇದೆ. ಭಜನೆ ಬಿಟ್ಟರೆ ಇನ್ನೇನೂ ಇಲ್ಲ. ಎಲ್ಲ ಕೂತ್ಕೊಂಡು ಭಜನೆ ಮಾಡುವ ಮೂಲಕ ಏನು ಮಾಡ್ತೀರಿ ಅಂದರೆ, ಬಹುತೇಕ ಜನರ ಉದ್ದಿಮೆ ಅಂದರೆ ದೇವಸ್ಥಾನದ ಎದುರುಗಡೆ ಅಮ್ಮ ತಾಯಿ ಅಮ್ಮ ತಾಯಿ ಅಂತ ಇಟ್ಕೊಂಡು ಕೂತ್ಕೋಬೇಕಷ್ಟೆ ಆಕೆ ಅಂತ. ಆ ಸ್ಥಿತಿಗೆ ಬಂದು ತಲುಪ್ತಾ ಇದೆ. ದುಃಖ, ಬೇಸರ, ನೋವಿನಿಂದ ಮಾತನಾಡ್ತಾ ಇದ್ದೀನಿ. ಯಾಕೆ ವಿದೇಶದಲ್ಲಿರುವ ಭಾರತೀಯರು ಭಾರತಕ್ಕೆ ತಿರುಗಿ ಬರೋಲ್ಲ?
ಅನ್ನೋದು ನಮಗೆ ಎಚ್ಚರಿಕೆಯ ಗಂಟೆ ಆಗಬೇಕು. ಇದು ಇವತ್ತಿನ ವಿಶೇಷ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಣಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.